ಹಲೋ.
ಹಲೋ.
ಹಾಂ, ಹೇಳಿ.
ಜಯಂತ್ ಅವರಿಲ್ವಾ?
ಜಯಂತ್ ಅವರಿಲ್ಲ, ಎಂತ ಆಗಬೇಕು?
ತಾವು ಯಾರು?
ನಾವು ಅವರು ಸ್ವಲ್ಪ ಎಲ್ಲೂರಿನಿಂದ ಲಪಡ ಮಾಡಿದ್ದಾರೆ, ಅದಕ್ಕೆ ನಾವು ಹಿಡಿದಿಟ್ಟಿದ್ದೇವೆ ಅವರನ್ನು.
ಎಲ್ಲಿ?
ಹಾಂ.
ಎಲ್ಲಿ?
ಪಣಿಯೂರು ಎಲ್ಲೂರು. ನೀವು ಯಾರು ಮಾತಾಡೋದು?
ನಾವು ಮೀಡಿಯಾದಿಂದ.
ಹೌದಾ?
ಹ್ಞೂ.
ಮೀಡಿಯಾಕ್ಕೇ ಬಂದವರು ಸ್ವಲ್ಪ ಇಲ್ಲಿ ಲಪಡ ಮಾಡಿದ್ದಾರೆ, ಅದಕ್ಕೆಲ್ಲ ಇಲ್ಲಿ ಅವರನ್ನು ಹುಡಿ ಮಾಡಿ ಬಿಟ್ಟಿದ್ದಾರೆ.
ಯಾರು?
ಎಲ್ಲೂರಿನವರೇ, ಊರಿನವರು.
ಹೌದಾ? ಪೊಲೀಸ್ ಕಂಪ್ಲೇಂಟ್ ಆಗಿದೆ.
ಪೊಲೀಸ್ ಯಾಕೆ ಮಾಡ್ಬೇಕು ಕಂಪ್ಲೇಂಟ್?
ಮತ್ತೆ ಹುಡಿ ಮಾಡೋದಂದ್ರೆ ಏನು ತಮಾಷೆನಾ?
ಮತ್ತೆಂತ ಅವರೆಂತ ಇಲ್ಲಿ ಎಂತ ಮಾಡಿ ತಮಾಷೆ ಮಾಡೋದು ಬಂದು ಊರಿನಲ್ಲಿ?
ಅಲ್ಲ ರೀ, ಕಾನೂನು ಕೈಗೆ ತಗೊಳ್ಳೋ ಅಧಿಕಾರ ನಿಮ್ಗೆ ಇದೆಯಾ?
ಅವರಿಗೆ ಉಂಟಾ?
ಅವ್ರೇನು ಕಾನೂನು ಕೈಗೆ ತಗೊಂಡಿದ್ದಾರೆ?
ಮತ್ತೆ ಇಲ್ಲಿ ಬಂದು ಲೋನ್ ಕಟ್ಟೋದು ಬೇಡ, ಅದೆಲ್ಲ ಯಾಕೆ ಅವರಿಗೆ ಬೇಕಿತ್ತು?
ಅದು ಕಾನೂನು ಕೈಗೆ ತಗೊಳ್ಳೋದಲ್ಲ. ಕಾನೂನು ಕೈಗೆ ತಗೊಳ್ಳೋದು ಅಂದ್ರೆ ಏನು ಅಂತ ಗೊತ್ತಾ ನಿಮಗೆ?
ಹಾಂ, ಗೊತ್ತುಂಟು.
ಕಾನೂನು ಕೈಗೆ ತಗೊಳ್ಳೋದು ಅಂದ್ರೆ ಒಬ್ಬರ ಮೇಲೆ ಹಲ್ಲೆ ಮಾಡೋದು.
ಆಯ್ತು ಆಯಿತು, ನೀವು ಬನ್ನಿ. ನೀವು ಯಾರು?
ನೈತಿಕ.
ಬನ್ನಿ ಇಲ್ಲಿ ಎಲ್ಲೂರಿಗೆ ಬನ್ನಿ, ಒಮ್ಮೆ ನೋಡ್ತೇವೆ ನಾವು ಸಹ ನಿಮ್ಮನ್ನು.
ಹೌದಾ?
ಹೌದೌದು.
ಸರಿ ಸರಿ ಸರಿ, ಓಕೆ ಓಕೆ ಓಕೆ.
ಬರ್ತೀರಾ ಈಗ?
ಈಗ ಬರ್ತೀವಿ, ಬೆಳಗ್ಗೆ ಬರ್ತೀವಿ, ಯಾವಾಗಾದ್ರೂ ಬರ್ತೀವಿ, ಓಕೆನಾ?
ಹಾಂ, ಬಂದು ನೋಡಿ, ಎಲ್ಲೂರಿಗೆ ಒಮ್ಮೆ ನೋಡಿ, ನಮ್ಮದು ಊರು ನೋಡಿ ಹೇಗೆ ಉಂಟಂತ.
ಹಾಂ, ಅಲ್ಲ ನೋಡ್ತೀವಿ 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 ನೋಡ್ತೀವಿ.
ಹಾಂ ಸರಿ, ಹಾಂ ಇಡಿ.
ಪೊಲೀಸ್ ಜೊತೆ ಬರ್ತೀವಿ, ಒಬ್ಬರೇ ಬರಲ್ಲ, ಪೊಲೀಸ್ ಜೊತೆ ಬರ್ತೀವಿ.
ಬನ್ನಿ, ಪೊಲೀಸೆಲ್ಲ ನಿಮ್ಮದು ಯಾರಿದ್ದರೂ ಕರ್ಕೊಂಡು ಬನ್ನಿ, ತೊಂದರೆ ಇಲ್ಲ.
ಹಾಂ, ಫುಲ್ ಕ್ಯಾಮ್ರಾಗಳು ಬರುತ್ತೆ, ಕ್ಯಾಮ್ರಾಗಳು ಬರುತ್ತೆ.
ಎಲ್ಲರೂ ನೋಡಿದ್ದಾರೆ, ಎಲ್ಲರೂ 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 ಕ್ಯಾಮರದಲ್ಲೇ ಫೋಟೋ ತೆಗೆದುಕೊಂಡು ಹೋಗುದು ಅವರದ್ದು.
ಫೋಟೋ ತಗೊಂಡು ಹೋಗೋದಲ್ಲ.
ನೀವು ಸಹ ಒಮ್ಮೆ ದರ್ಶನ ಮಾಡ್ಕೊಂಡು ಹೋಗಿ ಬಂದು.
ಹೌದಾ? ಸರಿ ಸರಿ, ಬರ್ತೀವಿ ಬರ್ತೀವಿ.
ಹಾಂ ಸರಿ, ಹ್ಞೂ.
ಓಕೆ ಓಕೆ ಓಕೆ, ಹಾಂ, ಆಯ್ತು ಆಯ್ತು. ಹಲೋ.
ನಮಸ್ಕಾರ ಸರ್, ಪಡುಬಿದ್ರೆ ಪೊಲೀಸ್ ಸ್ಟೇಷನ್.
ಹಾಂ ಸರ್ ನಮಸ್ತೆ, ನಾನು ವಿಜಯ್ ಕುಮಾರ್ ಅಂತ ಬೆಂಗಳೂರಿನ ಮೀಡಿಯಾದಿಂದ ಮಾತಾಡ್ತಾ ಇದ್ದೀನಿ.
ಹಾಂ.
ಸರ್, ಅಲ್ಲಿ ಏನು ಸ್ವಸಹಾಯ ಸಂಘದ ಧರ್ಮಸ್ಥಳದ ಏನಾದ್ರು ಗಲಾಟೆ ಆಗ್ತಾ ಇದೆಯಾ?
ಇಲ್ಲ ಇಲ್ಲ, ನಂಬರ್ ಹೇಳಿ ನಿಮ್ಮದು.
ಸರ್ ನಮ್ಮದು 831054
8310 ಹಾಂ.
54 6764. ಈಗ ನಮ್ಮವರು ಒಬ್ಬರು ಸೌಜನ್ಯ ಪರ ಹೋರಾಟಗಾರ ಜಯಂತ್ ಅವ್ರನ್ನ ಅಲ್ಲಿ ಯಾರೋ ಕೂಡಾಕಿದ್ದಾರೆ ಅಂತ ಹೇಳ್ಬಿಟ್ಟು ನನಗೊಂದು ಮೆಸೇಜ್ ಬಂತು.
7. ಹಾಂ.
ಧರ್ಮಸ್ಥಳ ಸ್ವಸಹಾಯ ಸಂಘದವರು ಅಲ್ಲಿ ಕೂಡಾಕಿದ್ದಾರೆ, ಅವ್ರ ಮೊಬೈಲ್ ಕಿತ್ಕೊಂಡಿದ್ದಾರೆ, ಫೋನ್ಗಳು ಹೋಗ್ತಾ ಇಲ್ಲ, ಕಾಲ್ಗಳು ಹೋಗ್ತಾ ಇಲ್ಲ ಅಲ್ಲಿ.
ಹಾಂ, ಮೀಡಿಯಾದವರಾ?
ಹೌದು.
ಹಾಂ ಹಾಂ, ಸರಿ ಸರಿ.
ಅಲ್ಲ, ಏನು ನಿಮಗೇನು ನಿಮ್ಗೆ ಇನ್ಫಾರ್ಮೇಷನ್ ಇಲ್ವಾ ನಿಮಗೆ?
ಅಲ್ಲಿ ಹೋಗಿದೆ, ಇದು 112 ಹೋಗಿದೆ, 112 ಹೋಗಿದೆ.
ಎಲ್ಲಿ ಎಲ್ಲಿ ಅದು? ಪಡುಬಿದ್ರಿನಲ್ಲಿ ಎಲ್ಲಿ ಎಲ್ಲಿ?
ಎಲ್ಲೂರು ಎಲ್ಲೂರಲ್ಲ? ನಿಮ್ದು ಎಲ್ಲಿ ಅಂತ ಹೇಳಿ.
ಎಲ್ಲೂರು.
ಹಾಂ ಹಾಂ, ಎಲ್ಲೂರು ಎಲ್ಲೂರು.
ಯಾವುದು?
ಕೇಳ್ತೇವೆ ಕೇಳ್ತೇವೆ, ನಾವು ಕನ್ಫರ್ಮ್ ಮಾಡ್ಕೊಳ್ತೇವೆ, ಆಯಿತಾ?
ಹಾಂ ಸರ್, ಅದು ದಯವಿಟ್ಟು ಅದನ್ನ ಸ್ವಲ್ಪ ಆದಷ್ಟು ಬೇಗ ಇದು ಮಾಡಿ ಸರ್.
Okay okay okay
ಯಾಕಂದರೆ ಅವ್ರ ಮೊಬೈಲ್ ಕನೆಕ್ಟ್ ಆಗ್ತಾ ಇಲ್ಲ, ಮೊಬೈಲ್ ಸ್ವಿಚ್ ಆಫ್ ಏನೋ ಆಗಿದೆ, ಮೊಬೈಲ್ ಕನೆಕ್ಟ್ ಆಗ್ತಾ ಇಲ್ಲ.
okay okay okay
ಹಾಂ, ಮೀಡಿಯಾದಿಂದ ಮಾತಾಡ್ತಾ ಇರೋದು.
okay okay.
ಹಾಂ, ದಯವಿಟ್ಟು ಸರ್, ನಮ್ಮದು ಎಲ್ಲ ಮೀಡಿಯಾನೂ ಕನೆಕ್ಟ್ ಇದೆ ನಮಗೆ.
ಯಾವ ಮೀಡಿಯಾ? ವಿಜಯ್ ಕುಮಾರಾ?
ವಿಜಯ್ ಕುಮಾರ್ ಅಂತ. ಓಕೆ,
ಹಾಂ, ಓಕೆ ಓಕೆ, ಹೋಗಿದೆ ಹೋಗಿದೆ ಹೋಗಿದೆ, ಅಲ್ಲಿ ಹೋಗಿದೆ ಇದು.
ಹಾಂ, ಹೋಗಿದ್ದಾರಲ್ವಾ ಇದು.
ಓಕೆ ಓಕೆ,
ಆಮೇಲೆ ಇನ್ನೊಂದು, ಅದೇ ನಿಮ್ಮ ಸಾಹೇಬ್ರಿಗೆ ಫೋನ್ ಮಾಡ್ತೀನಿ, ನಂಬರ್ ಇದೆ ನನ್ನ ಹತ್ರ, ಮಾತಾಡ್ತೀನಿ.
ಆಯ್ತು, okay, ನಾವು ಹೋಗ್ತೇವೆ, ಓಕೆ.
Okay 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 okay. Soujanya ಪರ ಹೋರಾಟಗಾರರ ಹತ್ರ ಎಲ್ಲರನ್ನು ಕೇಳ್ಕೊತಾ ಇದ್ದೀನಿ. ನೋಡಿ, ಜಯಂತ್ ಅವ್ರನ್ನ ಕೂಡ ಹಾಕಿದ್ದಾರೆ ಪಡುಬಿದ್ರೆನಲ್ಲಿ. ಪಡುಬಿದ್ರೆ ಎಲ್ಲೂರು ಅಂತ ಹೇಳೋದ್ರಲ್ಲಿ ಕೂಡ ಹಾಕಿಬಿಟ್ಟು ಹೊಡೆದಿದ್ದಾರೆ, ಮೊಬೈಲ್ ಕಿತ್ಕೊಂಡಿದ್ದಾರೆ. ಮೊಬೈಲು ರಿಸೀವ್ ಮಾಡ್ತಾರೆ, ಯಾರೋ ಬೇರೆ ಯಾರೋ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಜಾಗೃತರಾಗಿ. ನಾನೀಗ ಕಂಪ್ಲೇಂಟ್ ಇದು ಮಾಡಿದ್ದೀನಿ, ಇನ್ಸ್ಪೆಕ್ಟರ್ ಹತ್ರ ಎಲ್ಲ ಮಾತಾಡಿದ್ದೀನಿ ನಾನು. ನೋಡಿ, ಎಲ್ಲರೂ ಸ್ವಲ್ಪ ಪಡುಬಿದ್ರೆ ಎಲ್ಲೂರು ನಮ್ಮ ಬನ್ನಿ, ನಮ್ಮೂರಿಗೆ ಬನ್ನಿ, ನೀವು ಜಯಂತನ ಹಣೆ ಬರ ನೋಡಿ ಅಂತ ಕೇಳ್ತಾ ಇದ್ದಾರೆ ಅವ್ರು, ಹೇಳ್ತಾ ಇದ್ದಾರೆ ಅಲ್ಲಿ ಫೋಟೋ ತಗೊಂಡು ಹೋಗಿ ನೀವು ಅಂತ. ಮೀಡಿಯಾದಿಂದ ಮಾತಾಡೋದು ಅಂದ್ರೂ ಕೇಳ್ತಾ ಇಲ್ಲ.
ಜಯಂತನ ಕೂಡ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಮೊಬೈಲ್ ತೊಗೊಂಡಿದ್ದಾರೆ, ಮೊಬೈಲ್ ಇಟ್ಕೊಂಡಿದ್ದಾರೆ. ದಯವಿಟ್ಟು ಎಲ್ಲರೂ ಸ್ವಲ್ಪ ಹುಷಾರಾಗಿ.